ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಸಂಡೇ ವಿಡಿಯೋ. ಶನಿವಾರ ಯಾವುದೇ ವಿಡಿಯೋ ಮಾಡಲಿಲ್ಲ, ಅದಾದಮೇಲೆ ಸಂಡೇ ವಿಡಿಯೋ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕೆಂಚಿ ಮತ್ತು ಕೌಶಿ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ, ಅವಳು ಬಂದಾಗಿಂದ ಎಲ್ಲೂ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ ಅಂತೇಳಿ. ಕೌಶಿ ಇಲ್ಲೇ ಪಕ್ಕದಲ್ಲಿ ಎಮ್ ಫೈ ಅಂತ ಆಗಿದೆ, ಅಲ್ಲೋಗಿ ಬರ್ತೀವಿ. ಅಂದರೆ ತುಂಬ ದಿನ ಆಗಿದೆ ಅದಾಗಿ. ಇವನು ಇಲ್ಲೇ ಹತ್ರ ಅಲ್ವಾ, ಕರ್ಕೊಂಡೋಗಿ ಬರ್ತೀನಿ ಅಂತ ಹೇಳ್ದ. ಅದಕ್ಕೆ ನಾನು ಬೇಡ ಅಲ್ಲಿಗೆ ಡಿ ಮಾರ್ಟಿಗೆ ಕರ್ಕೊಂಡು ಹೋಗು ಅಂದರೆ, ಇಲ್ಲಮ್ಮ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನಾದರೂ ತಿನ್ಬೋದು ಅಂತೇಳಿ ಕರ್ಕೊಂಡೋದ. ಡಿ ಮಾರ್ಟಲ್ಲಾದರೆ ಬರೀ ಪಿಜ್ಜಾ ಅಷ್ಟೇ ಸಿಗುತ್ತೆ, ಬೇರೆ ಏನೂ ಸಿಗಲ್ಲ ಅಂತೇಳಿ. ಹಾಂ ಓಕೆ ಅಂತೇಳಿ ಅವರು ರೆಡಿಯಾಗಿ ಹೊರಟರು. ಹಾಗೆ ನಮ್ಮ ಮನೆಗೆ ಮತ್ತೆ ಗೆಸ್ಟ್ ಬರ್ತಿದ್ದಾರೆ, ಯಾರು ಏನು ಅಂತೇಳಿ ಗೊತ್ತಾಗುತ್ತೆ. ಇಲ್ಲಿ ನಾನು ಮೋಹನ್ ಮಾಮನಿಗೆ ಒಂದು ಎರಡೂವರೆ ಕೆ ಜಿಯಷ್ಟು ಮೀನು ತೊಗೊಬನ್ನಿ ಅಂತ ಹೇಳಿದೆ. ಅಂದರೆ ಕ್ಲೀನೆಲ್ಲ ಮಾಡಿಸಿದ್ರೆ ಎರಡು ಕೆ ಜಿ ಬರುತ್ತೆ ಅಂತೇಳಿ. ಮೋಹನ್ ಮಾಮ ಮೂರು ಕಾಲು ಮೂರುವರೆನೇನೋ ತೊಗೊಂಡಿದ್ದಾರೆ. ಕ್ಲೀನೆಲ್ಲ ಮಾಡಿಸಿದ ಮೇಲೆ ಎರಡೂವರೆ ಕೆ ಜಿ ಬಂದಿದೆ. ಅದರಲ್ಲಿ ನಾನು ತಲೆ ಬಾಲ ಅದು ಇದು ಎಲ್ಲ ತೆಗೆದು ಇಟ್ಟಿದ್ದೀನಿ, ಯಾಕೆಂದರೆ ಅದನ್ನು ಸಾಂಬಾರು ಮಾಡೋಣ, ಫ್ರೈ ಎಲ್ಲ ಮಾಡಿದ್ರೆ ಇದೇ ಸಾಕು ಅಂತ, ಯಾಕೆಂದರೆ ಜಾಸ್ತಿ ಆಯಿತು ಅಂಥೇಳಿ. ಹಾಗೆ ಒಂದೂವರೆ ಕೆ ಜಿ ಮಟನ್ನು ನಾನು ಅಂದ್ಕೊಂಡೆ ಫಸ್ಟು ಒಂದು ಕಾಲು ಕೆ ಜಿ ತರಿಸೋಣ ಅಂಥೇಳಿ, ಆಮೇಲೆ ಸಾಕಾಗಿಲ್ಲ ಅಂದರೆ ಮತ್ತೆ ಬೇಕಾಗುತ್ತೆ ಅಂಥೇಳಿ, ಅಂದರೆ ನಾವು ಇದ್ದೀವಲ್ವ ಗೆಸ್ಟ್ ಜೊತೆಗೆ ಅಂಥೇಳಿ ಒಂದೂವರೆ ಕೆ ಜಿ ಮಟನ್ ಎಲ್ಲ ತರಿಸಿದ್ದೀವಿ. ಅದೆಲ್ಲ ನಾನು ಅವತ್ತು ಸ್ವಲ್ಪ ಲೇಟ್ ಆಯಿತು, ಅಂದರೆ ಮೋಹನ್ ಮಾಮ ತಂದುಕೊಟ್ಟಿದ್ದು ಲೇಟ್ ಆಯಿತು. ಅದಕ್ಕೆ ನಾನು ಏನಂದರೆ ಮಟನ್ ಸಾಂಬಾರು ಒಂದು ಮಾಡಿಟ್ಟು ಆಮೇಲೆ ನಾನು ಸ್ವಲ್ಪ ರಾಗಿ ಎಲ್ಲ ಮಿಲ್ ಮಾಡಿಸ್ಬೇಕಿತ್ತು, ಅದನ್ನು ಮಿಲ್ ಮಾಡಿಸ್ಕೊಬರೋದಕ್ಕೆ ಅಂತೇಳಿ ಮಿಲ್ ಅಂದರೆ ಮಿಲ್ ಮಾಡಿಸ್ಕೊಂಡು ಬರೋದ್ರೊಳಗಡೆ ಸ್ವಲ್ಪ ಲೇಟಾಯಿತು. ಆಮೇಲೆ ಮೋಹನ್ ಮಾಮ ನನಗೆ ಏನಂದರೆ ಫಿಶ್ ಎಲ್ಲ ತಂದು ಕೊಟ್ಟರು. ಅಂದರೆ ರಾಗಿ ಹಿಟ್ಟು ಕೂಡ ಖಾಲಿಯಾಗೋಗಿತ್ತು, ಇನ್ನು ಎಲ್ಲರೂ ಇದ್ದರೆ ಬೇಕು ಅಂದ್ಬಿಟ್ಟು ಫಸ್ಟ್ ಅದು ಮಾಡಿಸ್ಕೊಬರೋಣ ಅಂದ್ಬಿಟ್ಟು ಅದನ್ನ ಹೋಗಿ ಮುಗಿಸಿ ಬಂದು ಆಮೇಲೆ ಫಿಶ್ದಷ್ಟೇ ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿ, ಮತ್ತು ಅವ್ರು ಕ್ಲೀನ್ ಮಾಡಿರ್ತಾರೆ, ಮತ್ತು ನಾನೊಂದ್ಸರಿ ಕ್ಲೀನ್ ಮಾಡಿ ಅದ್ರ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ತೊಳೆದ್ಬಿಟ್ಟು ನೀಟಾಗಿ ಆಮೇಲೆ ಮಸಾಲೆ ಎಲ್ಲ ಹಚ್ಚಿ ಇಟ್ಟೆ. ಅದಾದಮೇಲೆ ಇದು ಇವರು ಎಮ್ ಫೈಗೆ ಹೋಗಿದ್ರಲ್ಲ, ಅಲ್ಲಿ ಒಂದು ವೀಡಿಯೋ ನಾನು ಹೇಳಿರ್ತೀನಿ ಎಲ್ಲಾದರೂ ಹೊರಗಡೆ ಹೋದರೆ ವೀಡಿಯೋ ಮಾಡ್ಕೊಬಂದರು ಅಂತ, ಇವರು ವೀಡಿಯೋನೇ ಮಾಡ್ಕೊಬರಲ್ಲ, ಅದಕ್ಕೆ ಇದೊಂದು ವೀಡಿಯೋ ಮಾಡ್ಕೊಂಡಿದ್ರು. ಇದನ್ನು ಶಾರ್ಟ್ಸ್ ವೀಡಿಯೋ ಆಗಿ ಕೂಡ ಹಾಕಿದ್ದೆ. ಅದಾದಮೇಲೆ ಇಲ್ಲಿ ಲಾಂಗ್ ವೀಡಿಯೋಲು ಕೂಡ ಹಾಕಿದ್ದೀನಿ, ಇದು ಮೆಮೊರಿಗಿರಲಿ ಅಂತೇಳಿ. ಆಮೇಲೆ ಅವಳು ನಂದು ಜೀನ್ಸು ಮತ್ತು ಟಾಪ್ ಹಾಕ್ಕೊಂಡು ಹೋಗಿದ್ದಾಳೆ. ಅವಳಿಗೆ ಸ್ವಲ್ಪ ಲೂಸ್ ಆಗುತ್ತೆ ಅಷ್ಟೇ, ಕರೆಕ್ಟಾಗಿದೆ. ನನಗೆ ಸ್ವಲ್ಪ ಟೈಟ್ ಟೈಟಾಗಿ, ಅಂದರೆ ನನಗೆ ಕರೆಕ್ಟ್ ಫಿಟ್ಟಿಂಗ್ ಇದೆ, ಅವಳಿಗೆ ಸ್ವಲ್ಪ ಲೂಸ್ ಇದೆ ಅಷ್ಟೇ. ಆಮೇಲೆ ಆಮೇಲೆ ಒಂದು ಎರಡು ಅವರ್ ಅಷ್ಟೇ ಅನಿಸುತ್ತೆ ಅವರು ಹೋಗಿದ್ದು, ಎರಡು ಅವರ್ಗೆಲ್ಲ ಮತ್ತೆ ವಾಪಸ್ ಬಂದರು.
ಇದು
ಮುಗೀತು ನಿನ್ ಸಮಾಧಾನ.
ಹ್ಞೂ
ಏನ್ ಮುಗೀತು? ಏನ್ ತಿನ್ಬೇಕು?
ಆಂಟಿ ನೆಕ್ಸ್ಟ್ ಟೈಮ್ ಆಂಟಿ
ಹ್ಞೂ
ತಿನ್ನಕೈತೆ ಅಲ್ಲ, ಏನ್ ತಿನ್ನಕೈತೆ ಇಲ್ಲ?
ನೆಕ್ಸ್ಟ್ ಟೈಮ್ ಬೆಂಗಳೂರಿಗೆ ನಾನು ಒಬ್ಳೇ ಬರ್ತೀನಿ, ನನಗೇನು ಭಯನೇ ಇರಲ್ಲ ಇವತ್ತು.
ಆ
ಏಕೆ?
ನನ್ ಗೊತ್ತು ಎಲ್ಲಿ ಇಳಿಬೇಕು ನೀನು ನನ್ನ ಬರ್ತೀನಿ.
ಬುಟ್ಟಕಮ್ಮ. ಹಾಂ, ಅಲ್ಲಿ ಬುಟ್ಟಕಿ ಈಗ ಐಸ್ ಕ್ರೀಮ್ ತಗೋಬೇಕು.
ಏನು ಭಯ ಇಲ್ಲ, ಆರಾಮ ಫೋನ್ ಒಂದಿದ್ರೆ ನಾನು ಎಲ್ಲ
ಏನಿಲ್ಲ ಆಂಟಿ, ಅಲ್ಲಿ ಏನಿಲ್ಲ ಆಂಟಿ, ಕಂಡಕ್ಟರ್ಸ್ ಇರ್ತಾರಲ್ಲ ಅವ್ರು ಎಲ್ಲ ಆಲ್ಮೋಸ್ಟ್ ಕನ್ನಡದವರೇ ಇರ್ತಾರಲ್ಲ.
ಕನ್ನಡದವ್ರು ಯಾರು ಹಿಂದಿಯವ್ರು ಇರಲ್ಲ, ಕಡಿಮೆ ಹಿಂದಿ.
ಅದನ್ನೇ ಹೇಳ್ದೆ ನಾನು, ಕಂಡಕ್ಟರ್ ಎಲ್ಲ ಕನ್ನಡದವರೇ ಇರ್ತಾರೆ, ಬೇರೆ ತಗೊಳಕ್ಕಾಗಲ್ಲ.
ಹಾಂ, ಒಳಗಡೆ ಹೋದ್ರೆ ಐಸ್ ಕ್ರೀಮ್ ತೊಗೊಂಡ್ಲಾ, ಮೇಲೆ ಹೋದ್ವಾ ಫಸ್ಟು ಎಮ್
ಎಲ್ಲೋಗಿದ್ರೆ ಹೇಳೀಗ?
ಯಾವುದೇ
ಫೈಗೇನೆ, ಎಮ್ ಫೈ.
ಹಾಂ, ಎಲೆಕ್ಟ್ರಾನಿಕ್ ಸಿಟಿ, ಹುಸ್ಕೂರ್ ಗೇಟಾ?
ಹಾಂ ಹಾಂ,
ಹ್ಞೂ
ಹ್ಞೂ.
ಬಿಗ್ ಮಾರ್ಕೆಟ್ಗೆ ಹೋಗಿದ್ರೆ ಐಸ್ ಕ್ರೀಮು ಮೊಮೋಸ್ ಅಲ್ಲಿ ಕಮ್ಮಿಗೂ ಸಿಗೋದು. ಆಮೇಲೆ ಏನಾಯಿತು, ಹೋದೆ.
ಥೂ, ಚೆನ್ನಾಗಿಲ್ಲ ಅಂದರೆ ವಾಂತಿ ಬರ್ತೈತೆ.
ಹಾಂ, ನಿಂಗೆ ಬರ್ಗರ್ ಏನು ಇಷ್ಟ ಆಯ್ತಾ?
ಏ ಅದೇನಂಟು ಒಳ್ಳೊಳ್ಳೆ
ಹಾಂ,
ಬರ್ಗರ್ ತಿಂದ್ರಾ?
ಬರ್ಗರ್
ಚೆನ್ನಾಗೇ ಇರಲಿಲ್ಲ ಅಂದರೆ ಒಂದೊಂದು ಬೈಟ್ ಮಾಡಿ ಅಡ್ಡು ನುಂಗುವಷ್ಟೇ ಸುಸ್ತಾಗೋಗಿತ್ತು, ಇಷ್ಟನೇ ಆಯ್ತಿರ್ಲಿಲ್ಲ ಅದು.
ಅದಕ್ಕೆ ಏನು ಮುದ್ದೆ ಇಷ್ಟಪಡೋದು.
ನಾನು ಬೇಡ ಅಂದ್ಬಿಟ್ಟು ಎರಡು ಕರ್ಕೊಂಡು ಬಂದೆ, ಪುನಃ ಕರ್ಕೊಂಡು ಹೋದೆ.
ಫಸ್ಟು ಆರೇನು ಮಾಡೋರು ಕಣಮ್ಮ, ಫಸ್ಟು ಆಫರ್ ಇರಲಿಲ್ಲ. ಅಪ್ಪಂಗೆ ಫೋನ್ ಮಾಡಿದೆ, ಆಫರ್ ಇರಲಿಲ್ಲ, ನೈಂಟಿ ನೈನ್ ಏನು ಆಫರ್ ಇರಲಿಲ್ಲ. ನಾನು ಕೆಳಗಡೆಗೆ ಇನ್ನೇನು ಹೋಗ್ಬೇಕು ಅಷ್ಟೊತ್ತು ಹಾಕ್ಬಿಟ್ರು.
ಹ್ಞೂ.
ಮತ್ತೆ ಮೇಲೆ ಬರೋಕೆ ಬೇಡ. ಇವಳು ಕೌಶಿ, ನಾನು ಹೊಡೆದೇ ಬಿಡ್ತೀನಿ, ಮತ್ತೆ ಮೇಲೆ ಹೋಗಲ್ಲ ನಾನು, ಫಸ್ಟ್ ನಾನು ಬರಲ್ಲ, ಹೋಯ್ತೀನಿ.
ಆಂಟಿ ಒಂದು ರೌಂಡ್ ಸುತ್ತಿಷ್ಟು ಬಂದು ಆಂಟಿ ಜಾಸ್ತಿ ಜಾಸ್ತಿ ಕಾಣಿಸುತ್ತಾ?
ಇಲ್ಲ ಇಲ್ಲ.
ಏ ನಾನು ಇದೆಂತಕ್ಕಪ್ಪ ಹಿಂಗಾಡ್ತಾಳೆ ಅಂತ ನಾನು ಏನಾಗಲ್ಲ ಏನಾಗಲ್ಲ, ನಾನು ನೋ ನೋಡ್ಕೊ ಹೊಡ್ಬಿಡ್ತೀನಿ. ಆಮೇಲೆ ಎರಡು ನಿಮಿಷ ಆದ್ಮೇಲೆ ಸರಿ ಆಯ್ತು ನೀನು ಐಸ್ ಕ್ರೀಮ್ ತೊಗೊಂಡೆ, ಐಸ್ ಕ್ರೀಮ್ ತೊಗೊಂಡು ಅವ್ನು ಅವ್ನು ಆಟ ಆಡೋದು ಅದು ಐತೆ ವೀಡಿಯೋ ಮಾಡಿದೆ.
ಆಂಟಿ ಒಂದ್ಸಲ ಕರ್ಕೊಂಡೋದ್ನ ಆಂಟಿ, ಫುಲ್ ಒಂದು ರೌಂಡ್ ಇಷ್ಟ ಬಂದ ನನ್ನ ರೇಟ್ ಜಾಸ್ತಿ ಐತೆ.
ಫಸ್ಟ್ ನೋಡಿದೆ ಇವಳನ್ನು ಕರ್ಕೊಂಡು ರೌಂಡ್.
ನಾನು ಅಂದೆ ಆಂಟಿ ಸುಮ್ಮನೆ ಡಿ ಮಾರ್ಟ್ ಹೋದಿದ್ದಿದ್ರೆ ನಮ್ಗೆ ಏನು ಬೇಕು ನಮ್ಗೆ ಬೇಕಾಗಿದ್ದು ಬೇರೆ ಸಿಕ್ತಿತ್ತು, ಮರ್ಯಾದಿದ್ದಲ್ಲಿ ರೋಡ್ ಇಲ್ಲಿ ತನ ಇಲ್ಲಿ ತನಕ ಕರ್ಕೊಂಡು ಬಂದಿರಲ್ಲ.
ಅವಳಿಗೆ ಅಲ್ಲೊಂದು ಎಕ್ಸಾಂಪಲ್ ಕೊಟ್ಟೆ, ಕೆಳಗಡೆ ಲುಲು ಮಾಲ್ಗೆ ಹೋದ್ವಿ ಅಲ್ಲಿ ಮಮ್ಮಿ ಅದು ಹಾಂ ಅದು ಬಿಡು.
ಕೆಳಗಡೆ ಹೋದ್ವಿ, ಮತ್ತೆ ಪುನಃ ಮೇಲೆ ಕರ್ಕೊಂಡು ಬಂದವನೇ. ಹಂಡ್ರೆಡ್ ಏರ್ ಬರುತ್ತೆ ಬಾರೊಂದು ಇಷ್ಟ ಆದರೆ ನಾನು ತಿನ್ನಕ್ಕೆ ಅಂತ ಕೇಳಿದೆ.
ಒಂದು ಪೀಸ್ ಮಮ್ಮಿ ವಿಂಗ್ಸು ಐವತ್ತು ರೂಪಾಯಿ, ನೂರ ನೂರ ಐವತ್ತೈದು ರೂಪಾಯಿಗೆ ಇನ್ನೂರೈವತ್ತು ಗ್ರಾಮ್ ಬೇರೆದು, ಅದು ರೋಸ್ಟೆಡ್ ಚಿಕನ್ನೇ.
ಹ್ಞೂ
ನೂರ ಐವತ್ತೈದರದ್ದು ಇಷ್ಟು ಬರುತ್ತೆ, ಚಿಕನ್ ವಿಂಗ್ಸು ಒಂದು ಇಷ್ಟು ಬರುತ್ತೆ, ಇಷ್ಟೇ ಇಷ್ಟು.
ಹ್ಞೂ
ನಾನು ಅಂದೆ ಇದು ಡಿ ಮಾರ್ಟ್ಗೂ ಇಲ್ಲಿಗಿರೋ ಡಿಫ್ರೆನ್ಸು, ಒಂದು ಕ್ವಾಲಿಟಿ ಇನ್ನೊಂದು ಕ್ವಾಂಟಿಟಿ ಅಂದೆ.
ಹ್ಞೂ
ಏನು ಅರ್ಥ ಮಾಡ್ಕೊಂಡು ನಂಗೆ ಗೊತ್ತಿಲ್ಲ.
ಚೆನ್ನಾಗಿಲ್ವಾ ಆಂಟಿ ಡಿ ಮಾರ್ಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ?
ಚೆನ್ನಾಗಿರುತ್ತೆ, ಇಷ್ಟು ದಿವಸ ಬರುತ್ತೆ ಅನ್ನೋದಿರಲ್ಲ, ಇಷ್ಟು ದಿವಸ ಬರುತ್ತೆ ಅಂತಲೇ ಇರುತ್ತೆ ನೋಡಿ ಹಿಂಗೆ ನೋಡಿ.
ಶಟಪ್.
ಆಮೇಲೆ ಸರಿ, ಆಮೇಲೆ ಅಲ್ಲಿ ದೆವ್ವದ್ದು ಮನೆ ಇತ್ತು, ಅಯ್ಯೋ ಹೋಗೋಣ ಹೋಗೋಣ ಅಂದೆ.
ಮತ್ತೆ ಆಂಟಿ ಜಸ್ಟ್ ಇನ್ ರೌಂಡ್ ಹೋದ್ರೆ ಜಸ್ಟ್ ಓನ್ಲಿ ಟೂ ಮಿನಿಟ್ಸೇ ಬಂದ್ಬಿಟ್ರು, ನಾನು ನೋಡಿದೆ.
ಹ್ಞೂ
ಅದು ಕಂಡಾಡ ಒಬ್ರು ಒಬ್ರೊಬ್ರು ಸುಮ್ಮನೆ ಆಟ ನನಗೆ ಭಯ ಆಗಲ್ತು ಬಾ ಅಂದೆ.
ಭಯ ಆಗೋಲ್ತು ಅಂದ್ಬಿಟ್ಟು ಬೇಡ ಅಂದ್ಲು. ಭಯ ಆಗೋಲ್ತು ಅಂದೆ ತಾನೆ.
ಆಂಟಿ ಸುಮ್ಮನೆ ಆಂಟಿ ಅಮೌಂಟ್ ಜಾಸ್ತಿ ಯಾಕಂಟಿ? ಅದಕ್ಕೆ ಸುಮ್ಮನೆ ಅಂದೆ.
ಎಲ್ಲ ನಮ್ಮ ಅಮ್ಮನ ಬುದ್ಧಿನೇ.
ಎಲ್ಲ ಆಂಟಿ ಎಲ್ಲ ಬಂದರೆ ಹೋಗೋಣ ಸುಮ್ಮನೆ ಅಂದೆ.
ಹ್ಮ್ ಆಮೇಲೆ ಕೊನೆಗೆ ಐಸ್ ಕ್ರೀಮ್ ತಿಂತಾ ಇದ್ಲು.
ಏ ನಿನ್ ನಾ ನಮ್ಮ ಆಂಟಿನೇ ಅಂತ ಕಡೆ ನಾನು ಸಿಚುವೇಶನ್ ಸಾಧ್ಯ ಅದಕ್ಕೆ ಬುದ್ಧಿ
ಆಯ್ತು ಆಯ್ತು ಆಯ್ತು, ಅದೆಲ್ಲ ಆಯ್ತಾ, ಸರಿ ಆಯ್ತು, ಅದು ಬೇಡ ಅಂದ್ಲು, ದೆವ್ವದ್ದು ಬೇಡ ಅಂದ್ಲು. ಮತ್ತೆ ಹೇಳ್ದೆ ನೋಡು ಎಂಬತ್ತು ರೂಪಾಯಿ ಇಲ್ಲ ಐತು ಒಂದು ಐಸ್ ಕ್ರೀಮ್ಗೆ, ಇವಾಗ ಬಿಟ್ಟವ್ರೆ ಆಫರು, ನೂರು ರೂಪಾಯಿಗೆ ಎರಡು ಬರ್ಗರ್ ಸಿಗುತ್ತೆ ಅಂದೆ. ಆಮೇಲೆ ಆಮೇಲೆ ಯೋಚಿಸ್ತಾ ಇಲ್ಲ, ಆಮೇಲೆ ಮೇಲೆ ಐಸ್ ಕ್ರೀಮ್ ಕುತ್ಕೊಂಡು ತಿನ್ಬೋದು ಅಂದೆ, ತಿನ್ಬೋದಾ ಅಂದ್ಲು, ಹ್ಞೂ ನಡಿ ಅಂದೆ. ಆಮೇಲೆ ಕುತ್ಕೊಂಡು ತಿಂತಾ ಇದ್ಲು, ಆರ್ಡ್ರ್ ಮಾಡ್ಬಿಟ್ಟು ಬಂದೆ. ಮತ್ತೆ ಕೆಳಗಡೆ ಹೋದ್ವಿ, ಕೆಳಗಡೆ ಏನು ತಗೊಳ್ಳೇ ಇಲ್ಲ. ಆಮೇಲೆ ಆಮೇಲೆ ಅದೇ ಆ ಚಿಕನ್ನು
ಆಮೇಲೆ ನೋಡಿದ್ರೆ ತರಬೇಕು ಅನ್ಸುತ್ತೆ ಆಂಟಿ. ಒಂದು ಕೀ ಬನ್ಸ್ಗೆ ಒನ್ ಫಿಫ್ಟಿ ಹಾಕಿರ್ತಾರೆ. ಒಂದು ಸ್ಮಾಲ್ ಕೀ ಬನ್ಸ್ ಆಂಟಿ, ಸಣ್ಣದು.
ಚೆನ್ನಾಗೈತೆ, ಅದು ಚೆನ್ನಾಗೈತೆ. ಆದ್ರೆ ನಾನು ವಾಲೆ ವಾಲೆ ಒಪ್ಕೊಳ್ತೀನಿ. ವಾಲೆದು ಎಷ್ಟು ಗೊತ್ತಮ್ಮ?
ಓಲೆದು ಫೋರ್ ಹಂಡ್ರೆಡು
ಎಲ್ಲ
ಸ್ಟೋನ್ ವಾಲೆ ತಗೊಳ್ಳಿಲ್ಲ,
ತಗೊಳ್ಳಿಲ್ಲ ಆಂಟಿ. ಜಸ್ಟ್ ನೀವು ಕೊಟ್ಟರೆ ಜುಮ್ಟ ಅದೇ ಥರನೇ.
ಡಿ ಬಿಗ್ ಮಾರ್ಕೆಟಲ್ಲೂ ಪರವಾಗಿಲ್ಲ, ಓಲೆಗಳೆಲ್ಲ ಚೆನ್ನಾಗಿದೆ.
ನೀವು ನೀವು ಕೊಟ್ಟರಲ್ಲ ಆಂಟಿ ಒಂದು ಜುಮ್ಟ ಅದೇ ಥರನೇ ಐತೆ.
ಹ್ಞೂ
ಏನೋ ಮೇಲ್ಗಡೆ ಸ್ಟೋನ್ ಐತೆ ಮೂರು ಥರ.
ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ಟೂ ಹಂಡ್ರೆಡ್ ಹೇಳ್ತಾರೆ ಅನ್ಕೊಂಡ್ರೆ ಎಷ್ಟೋ ಫೋರ್ ಫಿಫ್ಟಿನೇ ಹೇಳುತ್ತವ್ರು.
ಹ್ಞೂ
ಸುಮ್ಮ ಡಬಲ್ ರೇಟ್ ಹಾಕೋದ್ರೆ ಸ್ಟೋನ್ ಹಾಕ್ಬಿಟ್ಟಿದ್ರೆ ಆ ಥರದ್ದೆಲ್ಲ ನಾವು ಜಾತ್ರೆ ಎಷ್ಟು ನೋಡಿಲ್ಲ.
ಸ್ಟೋನ್ ಹಾಕಿದ್ರು. ಆ ಸ್ಟೋನ್ ಮೇಲೆ ರೇಟ್ ಕೊಡುತ್ತೆ. ಹ್ಞೂ, ನೀ ಹಂಗೆ ನೋಡಿರ್ತೀನಿ. ನಾನು ಒಂದು ಸ್ಟೋನ್ ನೋಡಿದೆ,
ಹ್ಞೂ
ಆಮೇಲೆ ಸೈಡಲ್ಲೇ ಸೈಡಲ್ಲೇ ಕಲರ್ ಹೋಗ್ಬಿಟ್ಟಿತ್ತು ಆಂಟಿ.
ಅವಳು ಅವಳು ಕರ್ಕೋಬೇಕಾಗಿತ್ತು ಅಲ್ಲಿ ಫೋರಮಲ್ಲಿ. ನಮ್ಮ ಮೈನಾಟಿ ಜೊತೆ ಹೋಗಿ ಹೋಗಿದ್ನ, ಹಂಗೆ ರೌಂಡ್ ಹೊಡಿತಾ ಇದ್ನ.
ಹ್ಞೂ
ಸ್ಟೋನ್ಸ್ ಒಂದು ಅಂಗಡಿ ಐತೆ, ಬರೀ ಸ್ಟೋನ್ಸ್ ಅಂದರೆ ಕಲರು, ಇದು ಸ್ಟೋನ್ಸ್ ಬರುತ್ತೆ ಎಲ್ಲ ಕಲರ್ದು, ಎಮ ಎಮ್ರಂಡಲ್ಲು, red red stone, white stone.
ಹ್ಞೂ
ಆ ಸ್ಟೋನ್ಸ್ನ ಒಂದೊಂದು ಇಷ್ಟಿಷ್ಟು ಗ್ರಾಮ್ಗೆ ಇಷ್ಟಿಷ್ಟು ಸಾವಿರ ಅಂತ ಇರುತ್ತೆ. ಚಿನ್ನ ಹೆಂಗೆ ಅದು ಸ್ಟೋನ್ ಹಂಗೆ.
ಹ್ಞೂ ಆಯ್ತು, ಎದ್ದೋಗಿ.
ಕಮ್ಮಿದು ಸಿಗುತ್ತೆ, ಜಾಸ್ತಿ ಸಿಗುತ್ತೆ, ಎಲ್ಲ ನಾರ್ಮಲ್ದು ಸಿಗುತ್ತೆ.
ಹ್ಞೂ
ಅಂಥದ್ದು ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಎಲ್ಲ ಒಂದೇ ಥರ ಇರುತ್ತೆ ನೋಡೋಕ್ಕೆ, ರೇಟ್ ಹಂಗೆ. ಅದಾದ್ಮೇಲೆ ಇಲ್ಲಿ ಅವಳು ವಿಡಿಯೋ
ಹ್ಞೂ
ಅವಾಗ ಅಂತ ಇದೆ ಆಂಟಿ. ನಾವು ಆಂಟಿ ಮಾಲ್ಗೆ ಯಾವ ಥರ ಹೋಗ್ಬೇಕು ಅಂದರೆ ನಮ್ಗೆ ಏನು ಕಂಡು ಇಷ್ಟ ಆಯ್ತದೆ ಅದನ್ನು ದುಡ್ಡನ್ನ ಯೋಚನೆ ಮಾಡ್ತಾನೆ ತಗೋಬೇಕು.
ಇಲ್ಲೈತೆ, ಆಫ್ ಮಾಡಿ. ಅದೇನು ತಗೋಬೇಕು. ಬ್ಯಾಗ್ ನೋಡೋದು, ಬ್ಯಾಗು ಎರಡು ಸಾವಿರದ ಆರ್ನೂ ಆರುನೂರು,
ಆ ಥರ ದುಡ್ಡು ಮಾಡ್ಕೊಂಡು ಹೋಗ್ಬೇಕು. ಅಷ್ಟು ದುಡ್ಡು ಮಾಡಬೇಕು ಅಂತಂದ್ರೆ ನಗ್ತಾನೆ.
ಹಾಂ
ಎರಡು ಸಾವಿರದ ಆರುನೂರು ಬ್ಯಾಗ್ ಸಿಕ್ತು ಚೆನ್ನಾಗಿರೋದು, ಎರಡು ಸಾವಿರದ ಆರುನೂರು.
ಹ್ಞೂ
ಈಗ ಈಗ ನನ್ನ ಹತ್ರ ಅಷ್ಟೊಂದು ಇರಲಿಲ್ಲ.
ಓ
ಹ್ಞೂ
ಆಮೇಲೆ ನೋಡಿದೆ, ನೋಡ್ಬಿಟ್ಟು ಬಂದೆ. ಆಮೇಲೆ ಅದಕ್ಕೂ ಡೈಲಾಗ್ ಹೊಡಿತಾವಳೆ, ಬಹುಶಃ ದುಡ್ಡು ಇದ್ದಿದ್ರೆ ಈಗ ಸುಮ್ಮನೆ ನೋಡಿದ್ದೆಲ್ಲ ಎತ್ತಕ ಎತ್ತಕ
ಹ್ಞೂ
ಅಲ್ವಾ ಆಂಟಿ, ದುಡ್ಡು ಎಷ್ಟು ಮಾಡಬೇಕು ಅಂದ್ರೆ ಆಂಟಿ ಅದು ರೇಟ್ ಎಷ್ಟಾಗಲ್ಲ ಕಣ್ಣು ನೋಡಿದ್ರೆ ಇಷ್ಟ ಅಂತ ಎತ್ತ ಎತ್ಕೊಂಡು ತಗೊಂಡು ಹೋಯ್ತಾ ಇರ್ಬೇಕು.
ಬಂದ್ಬಿಡ್ಬೇಕು. ಕಣ್ಣು ಮುಚ್ಕೊಂಡು
ಈಗ ಊಟ ಮಾಡಿದ್ರಾ?
ಇಲ್ಲ ನನ್ ಮಾಡು ಅಂದೆ, ಅದಕ್ಕೆ ಬೇಡ ಅಂದ್ಲು.
ನಾನೇನು ತಿನ್ನೋಣ ಇವ್ರ ರೇಟ್ ನೋಡಿ.
ಫಸ್ಟ್ ಫಸ್ಟ್ ಅದನ್ನೇ ಮಮ್ಮಿ ಕೇಳಿದ್ದು.
ನಾನು ಅದನ್ನ ತಿಂದ್ಬಿಟ್ಟೆ
ಸುತ್ತಮುತ್ತ ಊಟ ಹೊಡ್ಕೊಂಡು ಹೋದೆ, ಚೈನೀಸ್ ಫುಡ್ ಸಿಕ್ತು. ಅಂದ್ರೆ ಏನಿಲ್ಲ, ಅವ್ರ ಸ್ಟೈಲು.
ಆಂಟಿ. ಸ್ಮಾಲ್ ಬರ್ಗರ್ನ ಆಂಟಿ ನಾನು ಹಾಫ್ ಅನ್ ಅವರ್ ತಿಂದಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ನಂತೂ ಒಂಚೂರು
ನಾನು ಬಾರದೆ ಎರಡು ಇಡ್ಲಿ ತಿಂದು ಮುಗಿಸ್ಬಿಡ ಅವತ್ತು.
ಚೆನ್ನಾಗಿಲ್ಲ, ಏನು ಇಷ್ಟ ಆಗಲ್ಲ.
ಆಮೇಲೆ ಊಟ ಬೇಡ ಅಂದ್ಲು. ಸರಿ ಬೇರೆ ಏನಾದ್ರು ತಗೊಂತೀಯ? ಹಾಂ ಬೇಡ ಅಂದ್ಲು. ಆಮೇಲೆ ಸ್ನ್ಯಾಕ್ಸ್ ನೋಡಿದ್ರೆ ಯಾವುದೂ ಆಫರ್ ಇರಲಿಲ್ಲ. ಆಮೇಲೆ ಮತ್ತೆ ಬಂದಾಗ ಇದ್ದಿದ್ದು.
ಯಾವ್ದು ನಾನು ನೋಡ್ಬೇಕು, ನೋಡ್ತಾ ತಿನ್ಬೇಕಂತ ಅನಿಸ್ತಿಲ್ಲ, ತಗೋಬೇಕಂತ ಅನ್ನಿಸ್ತಿಲ್ಲ ಸ್ನ್ಯಾಕ್ಸ್.
ಅದು ಆಫ್ ಮಾಡಿ, ಇಲ್ಲಿ ನೋಡಿಸ್ತೀನಿ ಇವಳನ್ನ.
ಓಕೆ, ಹಾಗೆ ಇವರು ಎಮ್ ಫೈವ್ ಮುಗಿಸ್ಕೊಬಂದು ಕಂಪ್ಲೇಂಟ್ಗಳು ಸ್ಟಾರ್ಟ್ ಮಾಡಿದ್ರು. ಓಕೆ, ಆಮೇಲೆ ಹೇಳ್ತೀನಿ ಏನು ಕಂಪ್ಲೇಂಟ್ ಅಂದ್ರೆ ಅಂತ. ಆಮೇಲೆ ನೋಡಿ ಇವರೇ ನಮ್ಮ ಮನೆ ಗೆಸ್ಟ್ಗಳು, ನಮ್ಮ ಪುಟ್ಟಯ್ಯವ, ಮೈನಾ, ಧನು, ಸ್ವೀಟಿ, ನವಿ ಎಲ್ಲ ಬಂದಿರು. ನವೀನ ಒಳಗಡೆ ರೂಮಲ್ಲಿ ಮಲಗಿದ್ದ. ಅಂದರೆ ಊಟ ಎಲ್ಲ ಮಾಡಿಕೊಂಡು ಇದು ಬಂದು ನಾನು ಸ್ವಲ್ಪ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ತೊಗೊಂಡೆ, ಮರ್ತೇ ಹೋಗ್ಬಿಟ್ಟಿತ್ತು ನನಗೆ. ಆಮೇಲೆ ಲಾಸ್ಟಲ್ಲಿ ಒಂದೇ ಒಂದು ಸಣ್ಣದೊಂದು ಕ್ಲಿಪ್ಪಿಂಗನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೆ. ಊಟ ಎಲ್ಲ ಮಾಡಿಕೊಂಡು ಇಲ್ಲಿ ಹುಡುಗರೆಲ್ಲ ಆಟ ಆಡ್ತಿದ್ದಾರೆ. ಇವರು ಸುಮಾರು ಒಂದು ಆರೂವರೆ ಏಳು ಗಂಟೆ ಅನಿಸುತ್ತೆ ಆವಾಗ ಟೀ ಎಲ್ಲ ಕುಡ್ಕೊಂಡು ಸಾಯಂಕಾಲ ಹೊರಟಿದ್ದು. ನಾನು ಸಂಜೆ ಊಟ ಮಾಡಿಕೊಂಡು ಎಂಟು ಗಂಟೆ ಮೇಲೆ ಹೋಗಿ ಅಂದೆ. ಇಲ್ಲ ಇಲ್ಲ ಅಂದ್ಬಿಟ್ಟು ಹೊರಡ್ತೀವಿ, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಮಳೆ ಬೇರೆ ಬರ್ತಾಯಿತ್ತು ಆ ಟೈಮಲ್ಲಿ, ಫುಲ್ಲು ಮಳೆ.
ಯಾವ ಅಂದರೆ ಇದು ಸುಮಾರು ಒಂದು ಎಷ್ಟಾಯಿತು, ಟೆನ್ ಡೇಸ್ ಮೇಲಾಗಿರ್ಬೇಕು ಈ ವಿಡಿಯೋ ಎಲ್ಲ ಮಾಡಿ. ಮಳೆ ಅಂದರೆ ಮಳೆ, ಅದಕ್ಕೆ ಅವರು ಆ ಮಳೆ ಬರ್ತಾಯಿತ್ತು ಆವಾಗಲೇ ಅವರು ಹೊರಟರು. ಅದಾದಮೇಲೆ ಸಂಜೆ ಇನ್ನೇನೋ ಸಾಂಬಾರು, ಫಿಶ್ ಫ್ರೈ ಎಲ್ಲ ಇತ್ತು. ಯಾರಿಗೂ ಊಟ ಬೇಡ ಅಂತ ಹೇಳ್ತಾಯಿದ್ರು. ಯಾಕೆ ಅಂದರೆ ಎಲ್ಲರಿಗೂ ಒಂಥರ ಈ ನಾನ್ ವೆಜ್ ಎಲ್ಲ ತಿಂದರೆ ಹೇಗೆ ಅಂದರೆ ಸ್ವಲ್ಪ ಆರಗ್ನೆ ಆಗಲ್ಲ, ಅಂದರೆ ಡೈಜೆಷನ್ ಆಗಲ್ಲ. ಹೇಗಿರುತ್ತೆ ಹೊಟ್ಟೆಲಿ ನಾವು ಮಧ್ಯಾಹ್ನ ಹೇಗೆ ತಿಂದಿರ್ತೀವಿ ಹಾಗೆ ಒಂಥರ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಈಗ ಬೇಳೆ ಸಾರು ಉಪ್ಸಾರು ತಿನ್ನಿ ಮಧ್ಯಾಹ್ನ ತಿಂದರೆ ಮತ್ತೆ ರಾತ್ರಿಗೆ ಊಟ ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ಈ ನಾನ್ ವೆಜ್ ಎಲ್ಲ ತಿಂದರೆ ಮತ್ತೆ ಊಟ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ ಆ ಥರ. ಹಾಗೆ ನಾನು ಲೈಟಾಗಿ ಏನಾದರೂ ತಿನ್ನಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವರು ನನ್ನ ಟ್ರೈಪಾಡ್ ಏನಿದೆ ಅದಕ್ಕೆ ಫಿಲಮ್ ಅಂದರೆ ಮೊಬೈಲ್ ಹಾಕ್ಕೊಂಡು ಫಿಲಮ್ ನೋಡ್ತಾ ಇದ್ದಾರೆ. ನನಗಿಂತ ಹೆಚ್ಚಾಗಿ ಟ್ರೈಪಾಡ್ನ ಇವರೇ ಚೆನ್ನಾಗಿ ಯೂಸ್ ಮಾಡ್ಕೋತಾ ಇರೋದು. ಹಾಗೆ ಮಿರರ್ದು ನೋಡಿ, ಇದು ಹೋಗಿದೆ. ಇದು ನೋಡಿದರೆ ಮೈನಾ ಕರೆದ್ಲು ಏನಕ್ಕೋ ನೋಡಿ, ಡ್ರೆಸ್ಸಿಂಗ್ ಮಿರರ್ ಯಾಕೆ ಓಪನ್ ಆಗ್ತಿಲ್ಲ ಅಂತ ಅಂದರೆ ಇದು ನೋಡಿ ತೆಗೆದ ತಕ್ಷಣ ಓಪನ್ ಬಂದೇ ಬಿಡ್ತು. ಆಮೇಲೆ ಇದು ಏನೋ ಗಮ್ಮೆಲ್ಲ ಹಾಕಿ ಅಂಟಿಸಿರ್ತಲ್ಲ, ಏನೋ ಹಾಳಾಗಿದೆ ಅಂದ್ಬಿಟ್ಟು ಏನೋ ಒಂದು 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 ಹೋಗ್ತಾನೆ ಇದೆ, ಅದೊಂದು ಇದೊಂದು ಅಂದ್ಕೊಂಡು. ಇದನ್ನು ಒಂದ್ಸರಿ ನೋಡಬೇಕು ಏನಾಗುತ್ತೆ ಏನೋ ಗೊತ್ತಿಲ್ಲ, ಒಂದ್ಸರಿ ತೋರಿಸಿ ರಿಪೇರಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಓಕೆ, ಹಾಗೆ ನಮ್ಮ ಕೆಂಜಿದು ಕೌಶಿದು ಏನಂದರೆ ಅವಳಿಗೆ ಬರ್ಗರು ಪಿಜ್ಜಾ ಇದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ತಿಂತಾಳೆ ಸುಮ್ಮನೆ ಹಾಗೆ ಸ್ವಲ್ಪ ಟೇಸ್ಟ್ ಮಾಡ್ತಾಳೆ ಅಷ್ಟು ಬಿಟ್ಟರೆ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ಆ ಥರ ಎಲ್ಲ ಇಷ್ಟ ಇಲ್ಲ ಅಷ್ಟೇ. ಅದಕ್ಕೆ ಅವಳು ನನಗೆ ಬರ್ಗರು ಈ ಪಿಜ್ಜಾ ಎಲ್ಲ ಕೊಡಬೇಡ ಬೇಡ ಅಂತೆಲ್ಲ ಹೇಳ್ತಾಯಿದ್ಲು. ಅದ್ರ ಬದಲು ಅವಳಿಗೆ ಡಿ ಮಾರ್ಟ್ ಅಲ್ಲಿ ಇಲ್ಲಿ ಹೋಗಿದ್ರೆ ಅಲ್ಲೇನಾದ್ರು ತೊಗೋಬೋದಿತ್ತು ಅಂತ ಅವಳ ಆಸೆ ಅಷ್ಟೇ. ಅಲ್ಲಿ ಹೋದರೆ ಅಲ್ಲಿ ಕಾಸ್ಟ್ಲಿ ಎಲ್ಲ ಇರುತ್ತಲ್ಲ, ಅದನ್ನು ತೊಗೊಳಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ಅವಳು ಅಲ್ಲಿಗೆ ಬೇಡ ಅಂತ ಹೇಳ್ತಾಯಿದ್ಲು. ಹಾಗೆ ಸ್ವಲ್ಪ ಲೈಟಾಗಿ ಸಣ್ಣ ಸಣ್ಣದಾಗಿ ಮುದ್ದೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಹೇಗಿದ್ರು ಮಟನ್ ಸಾಂಬಾರೆಲ್ಲ ಇತ್ತಲ್ಲ ಅದರಿಂದ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.